ಹಲೋ ಹಾಯ್ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತೊಂದು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವತ್ತೊಂದು ಬ್ಲಾಗ್ ಏನಪ್ಪ ಅಂದರೆ ನನ್ನ ಮಗಳಿಗೆ ಇನ್ನೇನು ಆ್ಯನ್ಯುವಲ್ ಎಕ್ಸಾಮ್ ಬತ್ತೋ ಅವಳು ಹೆಂಗೆ ಪ್ರಿಪೇರ್ ಆಗಿದ್ದಾಳೆ ಅಂತ ಸುಮ್ಮನೆ ಚೆಕ್ ಬಂತು ಸರಿ ಓಕೆ ನನ್ನ ಮಗಳು ತಪ್ಪು ಹೇಳ್ದಾಗ ಈ ಥರ ಸರಿ ಮಾಡ್ತಾ ಇರ್ತಾಳೆ ಅಂದರೆ ಅವಳು ಓದ್ತಾ ಇರೋ ಸ್ಕೂಲ್ ಹಂಗೆ ನಾವು ಓದಿ ಬೆಳೆದು ಬಂದಿರೋ ವಾತಾವರಣ ಹಂಗೆ ಅವಳೇ ನನ್ನ ಸುಮಾರು ವಿಷಯದಲ್ಲಿ ನನ್ನ ಮಗಳು ನನ್ನ ಚೇಂಜ್ ಮಾಡ್ತಾ ಇರ್ತಾಳೆ ಹಾಗಾಗಿ ನನ್ನ ಮಗಳು ಹೇಳ್ಕೊಟ್ ಬಂತು ಅಲ್ಲ ಬಂತು ಏನಪ್ಪ ಬಂತು ಬಂತು ಎಕ್ಸಾಮ್ ಬಂತು ಅದಕ್ಕೋಸ್ಕರ ಅವಳು ಯಾವ ಥರ ಪ್ರಿಪೇರ್ ಆಗಿದ್ದಾಳೆ ಅಂದ್ಬಿಟ್ಟು ಕ್ವಶನ್ ಕೇಳೋಣ ಅಂದ್ಬಿಟ್ಟು ಕೇಳ್ತಾ ಕೇಳ್ತಾಯಿದ್ದೆ ಓರಲ್ಲಿ ಕ್ವಶನ್ ಇದ್ದೆ ಹಾಂ ಅದನ್ನು ಕೇಳಿ ಇದನ್ನು ಕೇಳಾದ್ಮೇಲೆ ಅದನ್ನು ಕೇಳ್ತೀನಿ ಆಯಿತಾ ಇವಾಗ ಅವಳು ದ ಯಾವ್ದಪ್ಪ ದಷ್ಟ್ರಿ ಕ್ರೋ ಕ್ರೋ ಅಂತ ಸ್ಟೋರಿ ಹೇಳ್ತವಳೆ ದ ಸ್ಟೋರೀಸ್ ದೋರ್ಸ್ ಡಿ ಕ್ರೋ ಇಟ್ ವಾಸ್ ಡೇ ಹಾರ್ಡ್ ಕ್ರೋಸ್ ಬರಿ ತೋರ್ಸ್ ಟು ಡ್ರಿಂಕ್ ಆಫ್ ವಾಟರ್ ಇಫ್ ಯು ಆರ್ ಆ್ಯಂಡ್ ಬಟ್ ವಟ್ ನಾಟ್ ಫೈಲ್ ಇಟ್ ಆ್ಯಂಡ್ ಇವರ್ ಸೇಮ್ ಹಸ್ ಐ ಆಫ್ ತೋರ್ಸ್ ಡಿ Then after a long time, he found a pitcher. A little water in the pitcher was long, and around around it. And no matter how he tried, the crow not reach the water. The crow clever and hit the pony plant. He went about collecting small pebbles and shot and them into the pitcher one by one. With each pebble, the water level rose higher and అదక ఆన్సర్ హో ప్రైమ్ మినిస్టర్ ఆఫ్ ఇండియా ప్రైమ్ మినిస్టర్ ఆఫ్ ఇండియా నరేంద్ర మోదీ వెరి గుడ్ ప్రెసిడెంట్ ఆఫ్ ఇండియా प्रेसिडेंट आफ इंडिया द्रौपदी मुर्मू चीफ मिनिस्टर आफ् कर्नाटक चीफ मिनिस्टर आफ कर्नाटक सदराम हनीमल न्याशनल बर्ड बर्ड हाकि पिका शनल फ्लवर फ्लवर् लोटस न्याशनल गेम हाकिशनल या स्टेटस हर देर् दवर् कंट्री हौ मेनी स्टेटस हर देर्न दवर् कंट्री कंट्री हौ मेनी कांट हर देर इन नेम दर्ड देश्या बिगेस्ट काेंट ऑस्ट्रेलिया स्मालेस्ट एशिया യൂറോ ആഫ്രിക്ക അമേരിക്ക സൗത്ത് അമേരിക്ക അൻടാ എവന്ഡ് നാഷണൽ ഫ്ലാഗ് നെയം ഗ്രീൻ അൻഡ് ഗ്യൂ അശോക് ചക്രാഡ് നാഷണൽ ആഫ് ഇന്ത്യു വാട് ഇസ് യുവർ നേരി വാട് ഇസ് യുവർ ഫാദർ നേം मै स्कूल वाट इसकूल प्रबेश ग्रँड फादरे मॅंडर नेम इस ಗ್ರ್ಯಾಂಡ್ ಮದರ್ ನೇಮ್ ಇಸ್ ಮೈ ಗ್ರ್ಯಾಂಡ್ ಮದರ್ ನೇಮ್ ಈಸ್ ಗೌರಿ ಪುಟ್ಟಮ್ಮ ಗೌರಿ ಪುಟ್ಟಮ್ಮನ ಗೌರಮ್ಮ ಪುಟ್ಟಮ್ಮ ಗೌರಮ್ಮ ಪುಟ್ಟಮ್ಮ ಈಗ ನನ್ನ ಮಗಳು ಕ್ವಶನ್ ಎಲ್ಲ ಕೇಳಿ ಮುಗಿತು ಸದ್ಯಕ್ಕಷ್ಟೇ ಬೇರೆ ಟೆಸ್ಟ್ಗಳೆಲ್ಲ ಬರೆಯೋದಿದೆ ಓರೆಲ್ ಕ್ವಶನ್ ಇಷ್ಟೇ ಅವರು ಕೊಟ್ಟಿರೋದು ಈಗ ಯಾವುದು ಕೊಡ್ತಾರೋ ಗೊತ್ತಿಲ್ಲ ಹೋದ ಸಲ ಟೆಸ್ಟಲ್ಲಿ ಕೊಟ್ಟಿದ್ದನ್ನೇ ನಾನು ಸುಮ್ಮನೆ ಕ್ವಶನ್ ಕೇಳಿದೆ ಅವಳನ್ನು ಮರ್ತ್ಬಿಟ್ಟಿದ್ದಾಳೆ ನೆನ್ಪಲ್ಲಿ ಅಂತ ಟೆಸ್ಟ್ ಮಾಡೋಣ ಅಂತ ಕೇಳಿದೆ ಅಷ್ಟೇ ನೋಡಿ ಇವಾಗ ನಾನು ಮುಗೀತು ಅವಳು ಕೇಳಿ ನೆಕ್ಸ್ಟ್ ನಾನು ರಾತ್ರಿ ಅಲ್ವಾ ತಿಂಡಿ ಏನಾದರೂ ಮಾಡೋಣ ಅಂತ ಬಂದೆ ಮಾವನ ಕೇಳಿದಕ್ಕೆ ಅವರು ನನಗೆ ಅವಲಕ್ಕಿ ಚಿತ್ರಾನ್ನ ಮಾಡಿಕೊಡು ಅಂತ ಕೇಳಿದ್ರು ಅದಕ್ಕೆ ಅವಲಕ್ಕಿ ಚಿತ್ರಾನ್ನ ಮಾಡೋಣ ಅಂತ ಬಂದಿದ್ದೀನಿ ಬನ್ನಿ ನಿಮಗೂ ತೋರಿಸ್ತೀನಿ ಯಾವ ಥರ ಮಾಡೋದು ಏನು ಅಂತ ನಾಳೆ ಹಬ್ಬ ಇರೋದ್ರಿಂದ ನಾಳೆ ಯಾರಾದರೂ ಅನ್ನ ಊಟ ಮಾಡೋಲ್ಲ ಅನ್ನೋರು ಈರುಳ್ಳಿ ಬೆಳ್ಳುಳ್ಳಿ ಆಗ್ತಾ ಇರೋದನ್ನ ತಿನ್ನಬೇಕು ಅಂತ ಅಂದ್ಕೊಂಡಿರೋರು ನಾನು ಇದೊಂದು ರೆಸಿಪಿ ತೋರಿಸ್ತೀನಿ ಐದು ನಿಮಿಷಕ್ಕಾಗುತ್ತೆ ಮಾಡಿ ಬೇಗ ಬೇಗನೆ ಆಗೋಗುತ್ತೆ ಹಬ್ಬ ಇರೋದ್ರಿಂದ ನಿಮ್ಗೆ ಸ್ವಲ್ಪ ಕೆಲಸ ಸುಲಭವೂ ಆಗುತ್ತೆ ನೋಡಿ ನಾನು ಮಾಡಿ ತೋರಿಸ್ತೀನಿ ಹೇಗೆ ಮಾಡೋದು ಅಂತ ಬಾಣಲಿ ಕಾಯಕ್ಕೆ ಇಟ್ಕೊಂಡೋದಕ್ಕೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ಈಗ ನಾನು ಅದಕ್ಕೆ ಸ್ವಲ್ಪ ಸಾಸಿವೆ ಆಗ್ತೀನಿ ನೋಡಿ ಎಣ್ಣೆ ಕಾದಿದೆ ಅನ್ಸುತ್ತೆ ಇವಾಗ ಸಾಸಿವೆ ಆಗ್ತೀನಿ ನೋಡಿ ಎಣ್ಣೆ ಕಾದಿದೆ ಈಗ ಸ್ವಲ್ಪ ಕರ್ಬೇವು ಹಾಕ್ತೀನಿ ನಾನು ಇದಕ್ಕೆ ಹಸಿ ಕರ್ಬೇವು ಅದಾದಮೇಲೆ ಕಡಲೆ ಬೀಜ ಮತ್ತು ಬೇಳೆ ಹಾಕೋತೀನಿ ಅದು ಸ್ವಲ್ಪ ಕೆಂಪಾಗೋವರೆಗೂ ಉರಿರಿ ಕಡಲೆ ಬೀಜ ಫ್ರೈ ಆಗೋವರೆಗೂ ಬೇಗ ಅಂದರೆ ಬೇಗನೆ ಆಗಿಬಿಡುತ್ತೆ ಇದಂತೂ ಐದು ನಿಮಿಷವೂ ಹಿಡಿಯೋಲ್ಲ ಎಲ್ಲ ರೆಡಿ ಮಾಡಿ ಇಟ್ಕೊಬಿಟ್ರೆ ಐ ಎರ ಒಂದು ಮೂರು ನಿಮಿಷದ್ರಷ್ಟೊಳಗಡೆ ಆಗಲೇ ಆಗೋಗಿರುತ್ತೆ ತುಂಬ ಬೇಗ ಆಗೋವಂಥದ್ದು ಇದು ತುಂಬ ಚೆನ್ನಾಗೂ ಇರುತ್ತೆ ತುಂಬ ಟೇಸ್ಟ್ ಇರುತ್ತೆ ಮಾಡ್ಕೊಂಡು ತಿನ್ನಿ ಮಾಮೂಲಿ ಅವಲಕ್ಕಿ ಉಪ್ಪಿಟ್ಟುಕಿಂತನೂ ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ ಅದು ಫ್ರೈ ಆಗ್ತಾಯಿದೆ ಇವಾಗ ನೆಕ್ಸ್ಟು ನಾನು ಹಿಂಗೆ ಹಾಕೋತೀನಿ ಹಿಂಗು ಫ್ಲೇವರ್ಗೆ ನಾವಂತೂ ಹಿಂಗೆ ಯೂಸ್ ಮಾಡ್ದೇ ಅಡುಗೆನೇ ಮಾಡೋಲ್ಲ ಈರುಳ್ಳಿ ಬೆಳ್ಳುಳ್ಳಿ ಬೇಕಾದರೆ ಬಿಟ್ಟಿರ್ತೀವಿ ಹಿಂಗಂತೂ ಇಲ್ಲದೇ ಅಡುಗೆನೇ ಮಾಡೋಲ್ಲ ಜಾಸ್ತಿ ನಮ್ಮನೆ ಹುಳಿನೇ ಜಾಸ್ತಿ ಮಾಡೋದು ನೋಡಿ ಇದಕ್ಕೆ ತೆಂಗಿನಕಾಯಿ ಕೊತ್ತಂಬರಿ ಸೊಪ್ಪು ಹಸಿರು ಮೆಣಸಿನ್ಕಾಯಿ ಅಷ್ಟೇ ಅಷ್ಟು ಹಾಕೊಂಡು ರುಬ್ಬಿಟ್ಕೊಂಡಿದ್ದೀನಿ ಅಷ್ಟೇ ಇನ್ನೇನು ಹಾಕಿಲ್ಲ ಅದಕ್ಕೆ ನೋಡಿ ಅಷ್ಟೇ ಅದನ್ನು ಹಸಿ ವಾಸನೆ ಹಸಿವಾಸನೆವರೆಗೂ ಹೋಗೋವರೆಗೂ ಉರಿಬೇಕು ಸ್ವಲ್ಪ ಅದು ಸ್ವಲ್ಪ ಸ್ಮೆಲ್ ಹೋಗೋ ಗಂಟ ಒಂದು ಮೂರು ನಿಮಿಷನೂ ಬೇಡ ಒಂದು ಎರಡು ಸೆಕೆಂಡ್ ಮೂರು ಸೆಕೆಂಡ್ ಉರಿರಿ ಅಷ್ಟೆ ಅದಕ್ಕೆ ನೀರು ಹಾಕಳಂಗಿಲ್ಲ ಇನ್ನೊಂದು ನೀರು ಹಾಕಿ ರುಬ್ಬಂಗಿಲ್ಲ ಹಂಗೆ ಹಸಿದಿನಿ ಇವಾಗ ಬರೀ ತೆಂಗಿನಕಾಯಿ ತುರಿ ಇಟ್ಕೊಂಡಿದ್ದೀನಿ ರುಬ್ಬಕ್ಕೂ ಹಾಕ್ಕೊಂಡಿದ್ದೀನಿ ಮತ್ತು ತುರಿದಿರೋದನ್ನೂ ಇಟ್ಕೊಂಡಿದ್ದೀನಿ ಅದನ್ನು ಉರಿಯೋಕೆ ಅದು ಸ್ವಲ್ಪ ವಾಸನೆ ಹೋಗಲಿ ಅಂತ ಹುರ್ಕೊತಾ ಇದ್ದೀನಿ ನೋಡಿ ನಾನು ಸ್ವಲ್ಪ ಅರಿಶಿಣ ಪುಡಿ ಹಾಕ್ತೀನಿ ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ ನೋಡಿ ಉಪ್ಪು ಹಾಕೋತಾ ಇದ್ದೀನಿ ಇವಾಗ ಈಗ ಹಸಿ ವಾಸನೆ ಎಲ್ಲ ಹೋಗಿದ್ದೆ ಆಲ್ಮೋಸ್ಟು ಇನ್ನೇನು ಹಾಕಲ್ಲ ಇಷ್ಟೇ ಕೊತ್ತಂಬರಿ ಸೊಪ್ಪು ಹಸಿರು ಮೆಣಸಿನ್ಕಾಯಿ ತೆಂಗಿನಕಾಯಿ ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ ಅಷ್ಟೇ ನಾನು ಇದಕ್ಕೆ ಹಾಕಿದ್ದೀನಿ ಹಾಕಿಲ್ಲ ನೋಡಿ ಅವಲಕ್ಕಿ ತೊಳೆದು ನೆನೆಸಿ ಸೋಸಿ ಇಟ್ಕೊಂಡಿದ್ದೀನಿ ನೋಡಿ ಅನ್ನದ ಥರ ಆಗಿದೆ ಅನ್ನದ ಬಂದರೆ ಸಾಕು ನೋಡಿ ಇವಾಗ ಅದ್ರೊಳಗಡೆ ಹಾಕೋತಾ ಇದ್ದೀನಿ ನಾನು ನೋಡಿ ಅಷ್ಟೇ ಇದು ಒಬ್ಬ ಒಂದು ಇಬ್ಬರಿಗಾಗುತ್ತಷ್ಟೇ ಇಬ್ರಿಗಾಗೋಷ್ಟೇ ಮಾಡ್ತಾ ಇರೋದು ಒಬ್ಬರೇ ಕೇಳಿದ್ದು ಅಕಸ್ಮಾತ್ ಯಾರಾದರೂ ತಿಂದರೆ ಇರಲಿ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ ಅಷ್ಟೇ ಒಂದು ಐದು ಮೆಣ್ಸಿನ್ಕಾಯಿ ಹಾಕೊಂಡಿದ್ದೀನಿ ಅಷ್ಟೇ ನಾನು ಒಂದು ತೆಂಗಿನಕಾಯಿ ಉಳಲಿ ಅರ್ಧ ರುಬ್ಬಕ್ಕೆ ಹಾಕೊಂಡಿದ್ದೀನಿ ಅರ್ಧ ಉದ್ರಸಕ್ಕೆ ಹಾಕ್ಕೊಂಡಿದ್ದೀನಿ ಇದಕ್ಕೆ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಬಂತು ನೋಡಿ ಗ್ರೀನ್ ಕಲರು ತುಂಬ ಚೆನ್ನಾಗಿರುತ್ತೆ ಮನೇಲಿ ಮಾಡ್ಕೊಂಡು ಒಂದು ಸಲ ಟ್ರೈನ್ ಮಾಡಿ ನೋಡಿ ನೀವೇ ಸಲ ಮಾಡ್ಕೋತೀರ ಅಷ್ಟು ಚೆನ್ನಾಗಿರುತ್ತೆ ಇದು ಲಾಸ್ಟಲ್ಲಿ ನಾನು ನಿಂಬೆಹುಳಿ ಆ್ಯಡ್ ಮಾಡ್ಕೋತೀನಿ ಇದಕ್ಕೆ ರುಚಿಗೆ ತಕ್ಕಷ್ಟು ಹಾಕಿ ಉಪ್ಪು ಸಪ್ಪೆ ಆದರೆ ಸ್ವಲ್ಪ ಹಾಕೊಳ್ಳಿ ನನಗೇನು ಸರಿಯಾಗಿದೆ ಅಂತ ಅನಿಸುತ್ತೆ ಅದಕ್ಕೆ ನಾನು ಹಾಕಿಲ್ಲ ಆಲ್ರೆಡಿ ಹಾಕೊಂಡಿರೋದಕ್ಕೆ ಲಾಸ್ಟಲ್ಲಿ ರುಚಿ ತಿಂದು ನೋಡ್ಬಿಟ್ಟು ಸ್ವಲ್ಪ ಉದ್ ಇವಾಗಲೇ ಹಾಕ್ಕೊಬಿಡಿ ಇದಾದಮೇಲೆ ಮೇಲೆ ಸ್ವಲ್ಪ ನಿಂಬೆಹಣ್ಣು ಹಾಕಿದಾಗ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಅದು ರುಚಿಗೆ ನೋಡಿ ಈಗ ಆಗಿದೆ ಅದು ನಾನು ರುಚಿ ಇದ್ದೀನಿ ಸರಿಯಾಗಿದೆ ನಾನು ಏನು ಹಾಕಲ್ಲ ಈಗ ನಿಂಬೆ ಹೋಳಿ ಹಾಕ್ಬಿಟ್ಟು ಇಳಿಸ್ತೀನಿ ಅಷ್ಟೇ ಈಗ ಆಲ್ರೆಡಿ ಆಗಿದೆ ತುಂಬ ಸ್ವಲ್ಪ ಬಿಸಿ ಆಗೋವರೆಗೂ ಇದು ಮಾಡಿ ಬೆಳೆ ಅಷ್ಟ ನೋಡಿ ನಿಂಬೆಹಣ್ಣು ಅರ್ಧ ಹೋಳಿದೆ ನಾನು ಆಲ್ ಅರ್ಧ ಹೋಳಲ್ಲಿ ಸ್ವಲ್ಪ ಇಟ್ಕೊಂಡಿದ್ದೀನಿ ದಪ್ಪ ಇತ್ತು ನಿಂಬೆಹಣ್ಣು ಅದಕ್ಕೋಸ್ಕರ ಸ್ವಲ್ಪ ಹಿಂಡಿ ಸ್ವಲ್ಪ ಇಟ್ಕೊಂಡಿದ್ದೆ ಈಗ ಅದನ್ನು ಇಂಟ್ಕೊತ ಇದ್ದೀನಿ ನೋಡಿ ಆಗಿದೆ ಇವಾಗ ಅದು ಇಷ್ಟೇ ಇದನ್ನೊಂದು ಐದು ನಿಮಿಷ ಒಲೆ ಮೇಲೆ ಇಟ್ಟು ಅದು ಇದಾದ ತಕ್ಷಣ ಇಳಿಸೋದು ಅಷ್ಟೇ ನೋಡಿ ಇವಾಗ ಚೆನ್ನಾಗಿ ಫ್ರೈ ಆಗಿದೆ ಅನ್ನ ಎಲ್ಲ ಚೆನ್ನಾಗಿ ಬಿಸಿಯಾಗಿದೆ ಒಗ್ಗರಣೆ ಎಲ್ಲ ಆಗಿದೆ ಇವಾಗ ಈಗ ಇಳಿಸ್ಕೊಳ್ಳೋದಷ್ಟೇ ನೋಡಿದ್ರೆ ನೋಡಿದ್ರಿ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ